ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಶ್ರೀರಂಗಪಟ್ಟಣ ದೇವಸ್ಥಾನದಿಂದ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಒಂದು ರೌಂಡು ಶ್ರೀರಂಗಪಟ್ಟಣ ನೋಡ್ಕೊಂಬರೋಣ. ಇದು ಬಂದು ಆದಿರಂಗ, ಆದಿರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಹಾಗೆ ಮಧ್ಯರಂಗ ಬಂದು ಶಿವನ ಸಮುದ್ರದಲ್ಲಿದೆ. ಅಂತ್ಯರಂಗ ಬಂದು ತಮಿಳ್ನಾಡಲ್ಲಿದೆ. ಈಗ ಹದಿನೇಳನೇ ತಾರೀಕಿಂದ ಧನುರ್ಮಾಸ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಆಗ ಸೂರ್ಯೋದಯದಿಂದ ಸೂರ್ಯ ಮುಳುಗೋದ್ರಲ್ಲಿ ದೇವ್ರ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು. ಬನ್ನಿ ಹಾಗೆ ಒಂದು ನಮಸ್ಕಾರ ಹಾಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಗಣಪತಿ ಕೋಟೆ ದೇವಸ್ಥಾನ. ಇದು ನೋಡಿ, ಇದು ಕೋಟೆ ಏನಿದೆ, ಕೋಟೆಗೆ ಅಟ್ಯಾಚ್ ಆಗಿರೋ ಗಣಪತಿ ಇದು. ಇದ್ರೊಳಗಡೆನೆ ಈಗ ಅದು ಸೆಲ್ಗಳಿರೋದು, ಜೈಲ್ ಥರ. ಇದು ನೋಡ್ಬೋದು ಗಣಪತಿ. ಇದು ಸುಮಾರು ನಾನ್ನೂರು ವರ್ಷದ ಹಳೆಯ ಗಣಪತಿ, ನಾನ್ನೂರು ವರ್ಷಕ್ಕಿಂತ ಜಾಸ್ತಿನೇ ಅನ್ಬೋದು. ಕೋಟೆಗೆ ಅಟ್ಯಾಚ್ ಆಗಿರೋದು. ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ನೀರು ಫುಲ್ ತುಂಬಿದಾಗ ಇಲ್ಲೆಲ್ಲ ಫುಲ್ ನೀರು ತುಂಬ್ಕೊಂಬಿಟ್ಟಿರುತ್ತೆ. ಇದ್ರೊಳಗಡೆನೆ ಜೈಲ್ಗಳಿರೋದು. ತೋರಿಸ್ತೀನಿ ಬನ್ನಿ, ಅದುವೇ ನೋಡ್ಬೋದು. ಇದೆಲ್ಲ ಇಲ್ಲಿ ನೀರು ಬರೋ ಜಾಗ ಇದು. ಇಲ್ಲೆಲ್ಲ ಫಸ್ಟು ಇಲ್ಲೆಲ್ಲ ಮೊಸಳೆಗಳು ಬಿಡ್ತಿದ್ರು ಇಲ್ಲಿ, ಯಾರು ಎಂಟ್ರಿ ಆಗದೆ ಇರಲಿ ಅಂತ. ಇದೆಲ್ಲ ಕೋಟೆ, ಸುತ್ತ ಕೋಟೆ. ನೋಡ್ಬೋದು ಯಾವ ಥರ ಇದೆ ಕೋಟೆ ಇಲ್ಲಿ ನಮ್ಮ ಶ್ರೀರಂಗಪಟ್ಟಣದಲ್ಲಿ. ಸುತ್ತ ಇದು ಕಂದಕ ನೋಡ್ಬೋದು. ನಾವು ಹೆಚ್ಚು ಕಮ್ಮಿ ಒಂದು ಅರವತ್ತಡಿ ಮೇಲಿದ್ದೀವಿ ಇವಾಗ. ಕೆಳಗಡೆ ಫುಲ್ ಸುತ್ತ ಇಲ್ಲಿ ಮೊದಲು ಮೊಸಳೆಗಳು ಬಿಡೋರಂತೆ ನೋಡ್ಬೋದು. ನೋಡಿ, ಈಗ ಮೇಲ್ಗಡೆಯಿಂದ ನೋಡಿದ್ವಿ. ಇದು ಅಂಡರ್ಗ್ರೌಂಡು ಸೆಲ್ಲು ಆಗಿನ ಟೈಮ್ದು. ಫುಲ್ ಕೆಳಗಡೆ ಹೋಗಿ ಹೆಚ್ಚು ಕಮ್ಮಿ ಈಗ ಮೇಲ್ಗಡೆ ಅರವತ್ತಡಿಯಿಂದ ಕೆಳಗಡೆ ಅಂಡರ್ಗ್ರೌಂಡ್ ಇದು. ಅಯ್ಯಪ್ಪ, ನೋಡಿ ಇದು ಅಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಇದೇ ಫೀಟ್ಗೆ ನೀರಿರೋದು. ಇದು ಹೆಚ್ಚು ಕಮ್ಮಿ ಇಲ್ಲಿ ಕೆಳಗಡೆಯಿಂದ ಮೇಲ್ಗಡೆಗೆ ಐದು ಅಡಿ ಐದೂವರೆ ಅಡಿ ಇದೆ. ಇಲ್ಲೆಲ್ಲ ಕಟಾಗ್ತಾ ಇದೆ ಜಾಗ ಆಗಿನ ಟೈಮಲ್ಲಿ. ಇಲ್ಲೆಲ್ಲ ಚಿತ್ರಹಿಂಸೆ ಕೊಟ್ಟು ಸಾಯಿಸಿ ಆಗಿನ ಟೈಮಲ್ಲಿ, ಟಿಪ್ಪು ಕಾಲದಲ್ಲಾಗಿರ್ಬೋದು, ಬ್ರಿಟಿಷ್ ಕಾಲ.
ಇಲ್ಲಿ ಮಧ್ಯ ನಿಲ್ಲಿಸಿ ಎರಡು ಕೈ ಕಟ್ಟಿ ಕಟಾಕೋರು. ಒಬ್ರು ನಿಲ್ಲಕ್ಕಾಗಲ್ಲ, ಬಗ್ಬೇಕಿಲ್ಲಿ. ಎರಡು ಎಂಟ್ರೆನ್ಸ್ ಐತೆ, ಆ ಕಡೆಯಿಂದ ಒಂದು, ಈ ಕಡೆಯಿಂದ ಒಂದು. ನೋಡಿ, ಆ ಕಡೆಯಿಂದ ಎಂಟ್ರಿ ಅದೇ. ಇದು ಗೇಟ್ ಇದೆ ಇಲ್ಲಿ, ಇಲ್ಲಿ ಆ ಕಡೆಯಿಂದ ಒಂದು ಎಂಟ್ರೆನ್ಸು ನೋಡ್ಬೋದು. ಇದು ಗಾಳಿಗೆ ಅನಿಸ್ತದಲ್ಲಿ. ಇಲ್ಲಿ ಹೋಯ್ತಾ ಇದ್ದಂಗೆ ಇನ್ನೊಂದು ಜೈಲಿದೆ ಇಲ್ಲಿ ಒಳಗಡೆ, ಅದು ಇದ್ರಿಗಿಂತ ಭಯಾನಕವಾಗಿದೆ. ಇಲ್ಲಿ ಗಾಳಿನಾರು ಆಡ್ತದೆ ಸ್ವಲ್ಪ, ಬನ್ನಿ ತೋರಿಸ್ತೀನಿ ಅದನ್ನ. ಇದು ನೋಡಿ, ಇದಿನ್ನೂ ಭಯಾನಕ ಇದು. ಇದು ಸಿಂಗಲ್ ಗೇಟ್ ಒಳಗಡೆ ಇಲ್ಲಿ ಉಸಿರಾಡೋದೇ ಕಷ್ಟ ಇಲ್ಲಿ. ಇದು ಹೆಚ್ಚು ಕಮ್ಮಿ ಒಂದು ಒಂದು ನಾಲ್ಕು ಜನ ಇರೋ ಜಾಗ ಏನೋ ಅಷ್ಟೇ. ಇದು ಒಂದೇ ಗೇಟ್ ಉಸಿರಾಡೋಕ್ಕೆ. ಇಲ್ಲಿ ನೋಡಿ ಸುತ್ತ ಕಂದಕ ಇದು. ಹೆಚ್ಚು ಕಮ್ಮಿ ಹೇಳಿದ್ನಲ್ಲ ಅರವತ್ತು ಫೀಟ್ ಮೇಲೆ ಐತೆ. ಇಲ್ಲಿ ಉಸಿರಾಡೋದು ಕಷ್ಟ ಇಲ್ಲಿ. ಇಲ್ಲೊಂದು ಒಂದು ಎರಡು ಮೂರು ನಾಲ್ಕು ಜನ ಕಟಾಕ ಜಾಗ ಏನೋ ಇದೆ ಅಷ್ಟೇ ಇದು, ನಾಲ್ಕರಿಂದ ಐದು ಜನ. ಇದು ನೋಡಿ ಟುಪ್ ಟಿಪ್ಪು ಸುಲ್ತಾನ್ ಅವರು ಅಂದರೆ ಬಾಡಿ ಸಿಕ್ಕಿದ ಜಾಗ ಇದು, ಡೆಡ್ ಪ್ಲೇಸು. ಇಲ್ಲಿ ಬಾಡಿ ಸಿಕ್ಕಿದ್ದು ನೋಡಿ, ಇದೇ ಜಾಗ. ಅವ್ರಿಗೆ ಶೂಟ್ ಮಾಡಿದ್ದು ಅಲ್ಲಿ ವಾಟರ್ ಗೇಟ್ ಹತ್ರ, ಅಲ್ಲಿಂದ ಇಲ್ಲಿಗೆ ಬಂದಿದ್ದು. ಬನ್ನಿ ವಾಟರ್ ಗೇಟ್ ತೋರಿಸ್ತೀನಿ ನೆಕ್ಸ್ಟ್ ನಾನು. ನೋಡ್ಬೋದು ಇಲ್ಲಿ ಟಿಪ್ಪುವಿನ ಮೃತ ಶರೀರ ದೊರೆತ ಸ್ಥಳ, ಮೇ ನಾಲ್ಕು ಸೆವೆಂಟೀನ್ ನೈಂಟಿ ನೈನ್. ಓದ್ಬೋದು ನೋಡಿ, ನೋಡ್ಬೋದು. ಇದು ವಾಟರ್ ಗೇಟ್ ಇದು. ಇದೇ ಜಾಗದಲ್ಲಿ ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಅಟ್ಯಾಕ್ ಆಗಿ ಇಲ್ಲೇ ಅವ್ರನ್ನ ಬ್ರಿಟಿಷ್ ಅವರು ಶೂಟ್ ಮಾಡೋದು ನೋಡ್ಬೋದು. ಇದು ಹಳೆ ಕಾಲದ್ದು, ಸುಮಾರು ನಮ್ಮ ಹಳೆ ರಾಜರ ಕಾಲದ ಗೋಡೆಗಳಿವೆಲ್ಲ ಯಾವ ಥರ ಇದೆ. ಇದು ಇವಾಗ ಸಪೋರ್ಟ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಮ್ಮ ಗೌರ್ಮೆಂಟ್ ಅವರು ನೋಡಬೇಕು.
ನೋಡ್ಬೋದು, ಇದೆಲ್ಲ ಆಗಿನ ಕಾಲದ ಮರದ ಗೇಟ್ಗಳು. ಇದೆಲ್ಲ ಆನೆಗಳ ಕೈಲಿ ದೂಕಿಸ್ತಾ ಇದ್ದಂಥ ಗೇಟ್ಗಳು ಅಟ್ಯಾಕ್ ಆದರೆ. ಇದು ಆನೆಗಳಿಗೆ ಚುಚ್ಚಿದ್ರೆ ಮುಖಕ್ಕೆ ಏಟಾಗಲಿ ಅಂತ ಕಬ್ಬಿಣದ ಮೊಳೆಗಳಿದು ನೋಡ್ಬೋದು. ಇದು ಆಚೆ ಕಡೆಯಿಂದ ಗೇಟು ನೋಡಿ. ಇಲ್ಲಿ ಈ ಕಡೆ ಹಿಂಗೆ ಗೇಟ್ ತಳೆದ್ರೆ ಇದು ಆಚೆ ಕಡೆಯಿಂದ ಯಾರು ಬೇರೆಯವ್ರು ಇದ್ದಾರೆ ಅವ್ರು ಬರೋದು. ಈಗ ಏನು ನೋಡ್ತಿದ್ದೀರಾ, ಈ ಜಾಗದಲ್ಲೇ ಅಟ್ಯಾಕ್ ಆಗಿದ್ದಿಲ್ಲಿ. ಇಲ್ಲಾಗಿ ಬ್ರಿಟಿಷ್ ಅವರು ಶೂಟ್ ಮಾಡಿದ್ದು ಅಂತ ಇದೆ ನೋಡಿ. ಇಲ್ಲಿಂದ ಒಳಗಡೆ ಹೋದರೆ ಅದು ಕಾವೇರಿ ನದಿ ಸಿಗುತ್ತೆ. ಬ್ರಿಟಿಷ್ ಅವರು ಅಲ್ಲಿಂದ ಎಂಟ್ರಿ ಆಗೋದು ಇಲ್ಲಿಗೆ. ಇದೊಂದೇ ಲೂಪೋಲ್ ಇದ್ದಿದ್ದು ನಮ್ಮ ಮೂರು ಸುತ್ತಿನ ಕೋಟೆಯಲ್ಲಿ. ಈ ಮೀರ್ ಸಾದಕ್ ಅನ್ನೋರು ಏನಿದ್ದಾರೆ ಅವರೇ ಇಲ್ಲಿ ಹಾಕ್ಕೊಡೋದು ಇವ್ರು ಬ್ರಿಟಿಷ್ ಅವ್ರಿಗೆ. ಇಲ್ಲಿಂದ ಬಂದು ಟಿಪ್ಪು ಅವ್ರು ಬಂದಾಗ ಅಟ್ಯಾಕ್ ಆಗೋದು. ಬನ್ನಿ ಆ ಜಾಗ ತೋರಿಸ್ತೀನಿ ನೋಡಿ. ಇದೇ ಮೇನ್ ವಾಟರ್ ಗೇಟ್ ಅಂತ ಇದ್ದು. ಇಲ್ಲಿ ಆಗಿನ ಟೈಮಲ್ಲಿ ನೀರು ತರೋಕ್ಕೆ, ಬಟ್ಟೆ ಒಗೆಯೋಕ್ಕೆ ಎಲ್ಲ ಯೂಸ್ ಮಾಡ್ತಿದ್ದು ಸೈನಿಕರಾಗಿರ್ಬೋದು, ರಾಜರಾಗಿರ್ಬೋದು. ಇಲ್ಲ ಅದಾದ ನಂತರ ಟಿಪ್ಪುವಿನ ಕಾಲ ತರ್ತಾಯಿದ್ದು. ಅಲ್ಲಿ ಗಣಪತಿ ಏನು ನೋಡಿದ್ರಿ, ಇಲ್ಲೂ ನೋಡಿ ಕೋಟೆಗೆ ಅಟ್ಯಾಚ್ ಆಗಿರೋ ಗಣಪತಿ ಇದೆ. ಇಲ್ಲೂ ಇಲ್ಲೂ ಗಣಪತಿ ಇದೆ ಕೋಟೆಗೆ ಅಟ್ಯಾಚ್ ಆಗಿರಂಗೆ. ಇದು ಮೂರು ಸುತ್ತಿನ ಕೋಟೆ. ಇಲ್ಲೊಂದು ಗಣಪತಿ, ಅಲ್ಲೊಂದು ಗಣಪತಿ, ಇನ್ನೊಂದು ಗಣಪತಿ ಆ ಕಡೆ ಇದೆ ನೋಡಿ. ಇದು ಫುಲ್ ಕೋಟೆ, ಸುಮಾರು ಒಂದು ಅರವತ್ತಡಿ ಕೋಟೆ ನೋಡ್ಬೋದು. ಇದೇ ಜಾಗ, ಇಲ್ಲೆಲ್ಲ ಬಟ್ಟೆ ಒಗೆಯೋದು. ಇಲ್ಲಿ ಮುಂದೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿಂದನೇ ಅವರು ಬ್ರಿಟಿಷವ್ರು ಅಟ್ಯಾಕ್ ಮಾಡೋದು ತೋರಿಸ್ತೀನಿ ಬನ್ನಿ ಅದು ಆ ಜಾಗನವೇ. ಇದು ಕಂದಕನೇ, ಇದೆಲ್ಲ ಮೊಸಳೆ ಇದ್ದಿದ್ದಂಥ ಜಾಗಗಳು. ಇಲ್ಲಿಂದ ಹಿಂಗೆ ಮುಂದೆ ಹೋದರೆ ನೋಡಿ, ಇದು ಆಗಿನ ಟೈಮಲ್ಲಿ ಬೇಸಿಗೆ ಮೇ ನಾಲ್ಕನೇ ತಾರೀಕು ಫುಲ್ ನೀರೇ ಇರಲಿಲ್ಲ ಆಗಿನ ಟೈಮಲ್ಲಿ. ಇದೆಲ್ಲ ಫುಲ್ ಮುಳುಗೋಗೋ ಜಾಗ ನೀರು ಬಂದರೆ. ಅವಾಗ ಡ್ಯಾಮು ಇರಲಿಲ್ಲ. ಇದೆಲ್ಲ ಫುಲ್ಲು ಡ್ರೈ ಏರಿಯಾ. ಈಗ ಸ್ವಲ್ಪ ಸ್ವಲ್ಪ ನೀರಿದೆ ನೋಡಿ. ಇದು ಕ್ಯಾರಸಲ್ಲಿ ನೀರು ಬಿಟ್ಟರೆ ಫುಲ್ ತುಂಬ್ಕೊಂಬಿಡುತ್ತೆ ಈ ಜಾಗ. ಇಲ್ಲಿ ಬಂಡೆಗಳೇ ಕಾಣಲ್ಲ ಒಂದು. ಇದೇ Wellesley bridge, oldest bridge of Asia.
ಈಗ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಆ ಕಡೆ ಜಾಗದಿಂದನೇ ಆ ಕಡೆ ತೋಟ, ಅಲ್ಲಿ ತೆಂಗಿನ ಮರ ಕಾಣ್ತಿದೆಯಲ್ಲ, ಅಲ್ಲಿಂದನೇ ಬ್ರಿಟಿಷವ್ರು ಅಟ್ಯಾಕ್ ಮಾಡೋದು. ಆಗ ಬೇಸಿಗೆ ಆಗಿರೋದ್ರಿಂದ ಎಲ್ಲ ಈ ಕಡೆ ಹಿಂಗೆ ಬರ್ತಾರೆ ಕೋಟೆ ಕಡೆಗೆ. ಇದೊಂದೇ ಲೂಪ್ ಹೋಲ್ ಅವಾಗ ಹೇಳಿದ್ನಲ್ಲ, ಅಲ್ಲಿ ಹೊಸ ಬ್ರಿಡ್ಜ್ ಅದು, Bengaluru Mysuru railway bridge, railway track. ಈಗ ಮರ ಏನು ಕಾಣ್ತಾ ಇದೆ ಇಲ್ಲಿ, ಈ ಮರದ್ದು ಕಟ್ಟೆ ತನಕನೂ ನೀರು ಬರುತ್ತೆ. ಈಗ ಜೂನ್ ಜುಲೈ ಬಂದರೆ ನೋಡೋದು. ಇದೊಂದೇ ಜಾಗ ಅಟ್ಯಾಕ್ ಮಾಡೋಕ್ಕೆ ಆಗಿದ್ದು ಆಗ ಬ್ರಿಟಿಷವರು ಟಿಪ್ಪು ಸುಲ್ತಾನ್ ಅವ್ರಿಗೆ. ಅಲ್ಲಿ ಅಷ್ಟು ಹೆಚ್ಚು ಕಮ್ಮಿ ಇಲ್ಲಿಂದ ಅಲ್ಲಿ ಕಾಣ್ತಾ ಇದೆ, ಒಂದು ಕಿಲೋಮೀಟ್ರ್ ಆಗ್ಬೋದು, ಒಂದು ಒಂದೂವರೆ ಕಿಲೋಮೀಟ್ರ್ ಅಲ್ಲಿಂದ ಬಂದು ಇದೊಂದೇ ವಾಟರ್ ಗೇಟ್ ಏನಿದೆ ಅಟ್ಯಾಕ್ ಮಾಡೋದಿಲ್ಲಿ. ನೋಡಿ, ಇದು ಗೇಟ್ ಟು ಡೆಲ್ಲಿ ಅಂತ. ಇದು ಒಂದು ಪ್ರಮುಖ ಗೇಟು ಶ್ರೀರಂಗಪಟ್ಟಣ ಎಂಟ್ರೆನ್ಸ್ಗೆ. ಇದು ನಮ್ಮ ಒಡೆಯರ್ ಕಾಲದಲ್ಲಿ ಮಾಡಿದಂಥ ಗೇಟ್ ಇದು. ಅದಾದ ನಂತರ ಯಾವಾಗ ಟಿಪ್ಪು ಸುಲ್ತಾನ್ ಆಡಳಿತದಲ್ಲಿ ಇದು ಇನ್ನೂ ಬಲಿಷ್ಠ ಮಾಡ್ತಾರೆ. ಇದೇನೆಂದರೆ ಡೆಲ್ಲಿಗೆ ಇಲ್ಲಿಂದ ಎಂಟ್ರೆನ್ಸ್ ಇತ್ತು ಅಂತ ಒಂದು ಸ್ಟೋರಿ ಇದೆ. ಹಾಗಾಗಿ ಇದು gate to gate to Delhi ಅಂತ ಹೆಸರು ಮಡಗಿದ್ದಾರೆ. ಇದೆಲ್ಲ ನಿರ್ಮಾಣ ಆಗಿದ್ದು ನಮ್ಮ ಒಡೆಯರ್ ಕಾಲದಲ್ಲೇ ಡೆಲ್ಲಿ ಗೇಟ್ ಅಂತ. ಬನ್ನಿ ಇನ್ನು ಮುಂದೆ ಹೋದರೆ ಅಲ್ಲಿ ಒಬ್ಲಿಸ್ಕ್ ಅಂತಿದೆ, ನೋಡೋಣ ನೋಡೋಣ ಅದುವೇ. ನೋಡಿ ಯಾವ ಥರ ಇದೆ ಶ್ರೀರಂಗಪಟ್ಟಣ ವ್ಯೂ ಅಂತ ಮೇಲ್ಗಡೆಯಿಂದ. ಇದು ಹೊಸ್ದಾಗಿರೋ ಬೆಂಗಳೂರು ಮೈಸೂರು ಬ್ರಿಡ್ಜ್ ಇದು, ರೈಲ್ವೆ ಬ್ರಿಡ್ಜು. ಇದೆಲ್ಲ ಕಂದಕ, ಎಲ್ಲ ಇಲ್ಲಿ ಮೊಸಳೆ ಬಿಡ್ತಿದಂಥ ಜಾಗ, ಯಾರು ಅಟ್ಯಾಕ್ ಮಾಡದೇ ಇರಲಿ ಅಂತ. ನೋಡಿ ಅದೇ ಅಲ್ಲಿ ಟಿಪ್ಪು ಸುಲ್ತಾನ್ಗೆ ಅಟ್ಯಾಕ್ ಮಾಡಿದಂಥ ಜಾಗಗಳದೆಲ್ಲ, ಅಲ್ಲಿಂದನೇ ಎಂಟ್ರಿ ಆಗಿದ್ದವರೆಲ್ಲ. ಈಗ ನಾವಿರೋದಿಲ್ಲಿ ಡೆಲ್ಲಿ ಗೇಟ್ ಹತ್ರ. ಎಲ್ಲ ಏನಿದೆ ಫುಲ್ಲು ಜೂನ್ ಜುಲೈ ಬಂದರೆ ನೀರು ತುಂಬ್ಕೊಂಬಿಡ್ತದೆ ಇಲ್ಲೆಲ್ಲ ಫುಲ್ಲು. ಅಲ್ಲಿಗೆ ಹೋಗೋಣ ಬನ್ನಿ ಒಬ್ಲಿಸ್ಗೆ. ನೋಡ್ಬೋದು ಬನ್ನಿ ಹತ್ರ ಹೋಗಿ ನೋಡೋಣ, ಬರ್ದಿದ್ದಾರೆ ಅದ್ರ ಮೇಲೆ. ನೋಡಿ ಇದು, the following European officers were killed or died of wounds before Srirangapatna, April fifth May fourth seventeen ninety nine. ಇಲ್ಲಿ ಯಾರ್ಯಾರು ಬ್ರಿಟಿಷವರು ಯುರೋಪಿಯನ್ಸ್ ಸತ್ತಿದ್ದಾರೆ ಅವ್ರದ್ದು ಹೆಸರುಗಳು ಹಾಕಿದ್ದಾರೆ ಇಲ್ಲಿ ಯಾರ್ಯಾರು ಅಂತ ಫುಲ್ಲು. ಟಿಪ್ಪು ಟೈಮಲ್ಲಿ ಯಾರ್ಯಾರು ಸತ್ತಿದ್ದಾರೆ ಅಂತ ಒಂದು ರಿಮೆಂಬರ್ ಇಲ್ಲಿ.
ಹಾಂ, ಇದು ಇದಕ್ಕೆ ಮಾಡ್ಯಾರ ನೋಡಿ, ಶ್ರೀರಂಗಪಟ್ಟಣ, ಶ್ರೀರಂಗ ಅಲ್ಲ ಅವಾಗಿದ್ದಿದ್ದು.
ನೋಡಿ, ಯಾವಾಗಿದ್ದಿದ್ದು ಹೆಸರು. Forces engaged before.
ಅಣ್ಣ, ಇದು ಹೇಳಿ.
ನಮ್ಮ ಶ್ರೀರಂಗಪಟ್ಟಣದ ಫುಲ್ ವ್ಯೂ ಕಾಣುತ್ತೆ ಇಲ್ಲಿಂದ. ಏನು ಕಾವೇರಿ ನದಿ ಇದೆ, ಫುಲ್ಲು ತ್ರೀ ಸಿಕ್ಸ್ಟಿ ಡಿಗ್ರಿ. ಇದು ಮೇನ್ ಎಂಟ್ರೆನ್ಸೇ ಅನ್ಬೋದು ಶ್ರೀರಂಗಪಟ್ಟಣ ಅವಾಗಿನ ಟೈಮಲ್ಲಿ. ಇಲ್ಲಿ ನೋಡಿ, ಯಾರ್ಯಾರು ಸತ್ತಿದ್ದಾರೆ, ಯಾರ್ಯಾರು ಗಾಯ ಆಗಿದ್ದಾರೆ, ಮಿಸ್ಸಿಂಗು ಎಲ್ಲ ಇಲ್ಲಿ ಲಿಸ್ಟ್ ಹಾಕಿದ್ದಾರೆ ಅವಾಗಿನ ಟೈಮಲ್ಲಿ. ಎಕ್ಸಾಂಪಲ್ ನೋಡಿ, ಮದ್ರಾಸ್ ಪೈನೀರು ಸೆಕೆಂಡ್ ಕ್ವೀನ್ಸ್ ಒಂಬತ್ತು ಜನ ಕಿಲ್ಡ್, ಮೂವತ್ತೇಳು ಜನ ವುಂಡು, ಮಿಸ್ಸಿಂಗ್ ಝೀರೋ. ಹಂಗೆ ಬರ್ತಾ ಹೋದರೆ ಪ್ರತಿಯೊಂದಕ್ಕೂ ಡೀಟೇಲ್ಗಳಿದೆ ಇಲ್ಲಿ. ಇಲ್ಲಿ ಬಂದಾಗ ಇದನ್ನ ನೋಡಿ.